ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬಡ ಮಧ್ಯಮ ವರ್ಗಕ್ಕೆ ಬಂಪರ್, ದೇಶದ ಜನತೆಗೆ ಭರ್ಜರಿ ದೀಪಾವಳಿ ಗಿಫ್ಟ್, ಜಿಎಸ್ಟಿಯಲ್ಲಿ ಭಾರೀ ಬದಲಾವಣೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಹೊಸ ದರಗಳು ಜಾರಿಗೆ. ತುಮಕೂರಿನಲ್ಲಿ ಇಸ್ರೋ ಘಟಕ ಆರಂಭ, ಎಚ್ ಎಂ ಟಿ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೈಟಾನಿಯಂ ಅಲಾಯ್ ಟ್ಯಾಂಕ್ ಉತ್ಪಾದನಾ ಘಟಕ. ರಷ್ಯಾ ಕಚ್ಚಾ ತೈಲ ಇನ್ನಷ್ಟು ಅಗ್ಗ, ಎಸ್ ನಾನೂರು ಕ್ಷಿಪಣಿ ಹೆಚ್ಚುವರಿ ಪೂರೈಕೆಗೂ ಮಾತುಕತೆ. ರಾಜ್ಯದಲ್ಲಿ ಐದು ದಿನಗಳ ಕಾಲ ಭಾರೀ ಮಳೆ ಮುನ್ಸೂಚನೆ, ವಿವಿಧ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ. ಯುಎಸ್ ಓಪನ್, ಜೊಕೊ-ಕಾರ್ಲೋಸ್ ಸೆಮಿ ಕದನ, ಉಪಾಂತ್ಯಕ್ಕೆ ಸಬಲೆಂಕಾ, ಜೆಸ್ಸಿಕಾ ಪೆಗುಲಾ ಮುನ್ನಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಭಾರತಕ್ಕೆ ಶೇಕಡಾ ಐವತ್ತರಷ್ಟು ತೆರಿಗೆ ಸಮರ್ಥಿಸಿದ ಟ್ರಂಪ್. ಕೃಷ್ಣಾ ಮೇಲ್ದಂಡೆ ಯೋಜನೆ ಅನುಷ್ಠಾನಕ್ಕೆ ಸರ್ಕಾರ ಬದ್ಧ, ರೈತರಿಗೆ ನ್ಯಾಯಯುತ ಪರಿಹಾರ, ಡಿಸಿಎಂ ಡಿಕೆ ಶಿವಕುಮಾರ್. ಎಫ್ಡಿಐ ಕರ್ನಾಟಕಕ್ಕೆ ಹೆಚ್ಚು, ವಿದೇಶಿ ಬಂಡವಾಳ ಸ್ವೀಕಾರದಲ್ಲಿ ಮಹಾರಾಷ್ಟ್ರ ಹಿಂದಿಕ್ಕಿದ ರಾಜ್ಯ. ವಾರ್ಡ್ ವಿಂಗಡಣೆ ಪ್ರಕ್ರಿಯೆಗೆ ಚಾಲನೆ ಇಂದು, ಆಯೋಗದ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ನಿಗದಿ, ಜಿಬಿಎ ಮುಖ್ಯ ಆಯುಕ್ತ ಎಂ ಮಹೇಶ್ವರರಾವ್ ಹೇಳಿಕೆ. ಏಷ್ಯಾ ಕಪ್ ಹಾಕಿ, ದಕ್ಷಿಣ Korea versus Bharat draw, super ನಾಲ್ಕು ಹಂತದ ಮೊದಲ ಪಂದ್ಯದಲ್ಲಿ ಎರಡು ಎರಡರಿಂದ ಡ್ರಾ ಸಾಧಿಸಿದ ಭಾರತ.